ಎಲ್ಲರಿಗೂ ನಮಸ್ತೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಇನ್ನೊಂದು ಮಾಹಿತಿ. ಶ್ರೀಕೃಷ್ಣ ಜಗತ್ತಿಗೆ ಹೇಳಿದ ಈ ಮೂರು ಕಟು ಸತ್ಯಗಳ ಬಗ್ಗೆ ನಿಮಗೆ ತಿಳಿದಿದೆಯಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಇನ್ನೇನು ಕೆಲವೇ ಕೆಲವು ದಿನಗಳಷ್ಟೇ ಬಾಕಿ ಇವೆ. ಈ ಬಾರಿ ಆಗಸ್ಟ್ ಹದಿನಾರರಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತಿದೆ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಜನಿಸಿದ ದಿನವೂ ಇದಾಗಿದೆ. ಈಗಾಗಲೇ ಎಲ್ಲರೂ ಈ ಹುಟ್ಟುಹಬ್ಬದ ಸಕಲ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಆದರೆ ಈ ಶ್ರೀಕೃಷ್ಣನ ಬಾಲಲೀಲೆಯಲ್ಲಿ ಬದುಕಿಗೆ ಬೇಕಾದ ಸಾಕಷ್ಟು ಜೀವನ ಸಂದೇಶವಿದೆ. ಹೌದು, ಪರಮಾತ್ಮ ಶ್ರೀಕೃಷ್ಣ ಹುಟ್ಟುಹಬ್ಬ ಆಚರಿಸುವ ನಾವುಗಳು ಬದುಕಿಗೆ ನೀಡಿದ ಸಂದೇಶಗಳು ಹಾಗೂ ಜಗತ್ತಿಗೆ ಈ ಮೂರು ಸತ್ಯಗಳನ್ನು ತಿಳಿಸಿಕೊಳ್ಳುವುದು ಸೂಕ್ತವಾಗಿದೆ. ಅದರಲ್ಲೂ ಶ್ರೀಕೃಷ್ಣನು ಹೇಳಿದ ದೇವರಲ್ಲಿ ಭಕ್ತಿ, ಕೋಪ ನಿಯಂತ್ರಣವಿರಲಿ, ದುರಾಸೆ ಬೇಡ, ಈ ಮೂರೂ ಜೀವನ ಮೌಲ್ಯಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಬದುಕು ಪರಿಪೂರ್ಣವಾಗುತ್ತದೆ. ಈ ಕುರಿತಾದ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಒಂದು ಪರಿಪೂರ್ಣ ಬದುಕಿಗೆ ಅಗತ್ಯ ಶ್ರೀಕೃಷ್ಣನ ಈ ಸಂದೇಶಗಳು. ದೇವರಲ್ಲಿ ಭಕ್ತಿಯಿಡಿ. ಶ್ರೀಕೃಷ್ಣನು ದೇವರ ಮೇಲಿನ ಭಕ್ತಿಯು ಜೀವನದಲ್ಲಿ ಸಂತೋಷ ಹಾಗೂ ನೆಮ್ಮದಿ ಸಿಗುತ್ತದೆ. ಸುಖದ ಸಮಯದಲ್ಲಿ ದೇವರನ್ನು ಮರೆಯಬಾರದು. ಎರಡು, ಕೋಪದ ಮೇಲೆ ನಿಯಂತ್ರಣವಿರಲಿ. ಮೂರನೇದಾಗಿ ದುರಾಸೆ ಬೇಡ. ಶ್ರೀಕೃಷ್ಣನು ಹೇಳಿರುವ ಹಾಗೆ ಕ್ರೋಧ, ಲೋಭ ಹಾಗೂ ಮೋಹಗಳಿಂದ ದೂರವಿರಿ. ಈ ಮೂರು ವಿಚಾರಗಳು ಕೆಟ್ಟ ಕೆಲಸಗಳನ್ನು ಮಾಡಲು ಅನುವು ಮಾಡಿಕೊಡುತ್ತದೆ. ಇದು ಬದುಕು ಹಾಗೂ ಸಂಬಂಧವನ್ನು ಹಾಳು ಮಾಡುತ್ತದೆ. ಸಾವಿನ ಬಗ್ಗೆ ಭಯಬೇಡ. ಹುಟ್ಟಿನ ಪ್ರತಿಯೊಬ್ಬ ವ್ಯಕ್ತಿಯೂ ಸಾವು ಖಚಿತ. ಸಾವಿಗೆ ಭಯಪಡಬೇಡಿ. ಎಲ್ಲವನ್ನೂ ಧೈರ್ಯದಿಂದ ಸ್ವೀಕರಿಸಿ. ಪ್ರೀತಿ ಸ್ನೇಹದಿಂದ ಬದುಕಿ. ಬದುಕಿಗೆ ಹಣ, ಅಂತಸ್ತು ಮುಖ್ಯವಲ್ಲ. ಪ್ರೀತಿ ಸ್ನೇಹದಿಂದ ಬದುಕಿದರೆ ಜೀವನದಲ್ಲಿ ಸಂತೋಷವೇ ತುಂಬಿರುತ್ತದೆ. ತಮ್ಮವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ವರ್ತಿಸಿ. ಸದಾ ಸಂತೋಷವಾಗಿರಿ. ಬದುಕು ಎಂದ ಮೇಲೆ ಕಷ್ಟ ಸುಖವು ಸಾಮಾನ್ಯವಾಗಿರುತ್ತದೆ. ಹೀಗಾಗಿ ಕಷ್ಟಗಳು ಬಂದರೆ ಕುಗ್ಗಬೇಡಿ. ಎಲ್ಲವನ್ನೂ ಧೈರ್ಯದಿಂದ ಎದುರಿಸಿ. ಸದಾ ಸಂತೋಷವಾಗಿರಲು ಪ್ರಯತ್ನಪಡಿ. ನಿಸ್ವಾರ್ಥ ಸೇವಾ ಭಾವವಿರಲಿ. ಸ್ವಾರ್ಥವಿಲ್ಲದೆ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡಿ. ನಿಸ್ವಾರ್ಥ ಸೇವಾಭಾವದಿಂದ ಬದುಕು ಸುಂದರವಾಗಲು ಸಾಧ್ಯ. ಕರ್ತವ್ಯ ಪಾಲನೆ. ತಮ್ಮ ಕರ್ತವ್ಯ ಏನಿದೆ ಅದನ್ನು ತಪ್ಪದೇ ಪಾಲಿಸಬೇಕು. ಕರ್ತವ್ಯದಿಂದ ಹಿಂದೆ ಸರಿಯುವುದು ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಅನುಮಾನ ಬದುಕಿನತ್ತ ಸುಳಿಯದಿರಿ. ಅನುಮಾನ ಸಂಬಂಧವನ್ನು ನಾಶ ಮಾಡುತ್ತದೆ. ಹೀಗಾಗಿ ಯಾವುದೇ ಸಂಬಂಧವಿರಲಿ, ಯಾರ ಮೇಲೂ ಅನುಮಾನ ಪಡಬೇಡಿ. ನಂಬಿಕೆಯನ್ನು ಇಟ್ಟುಕೊಳ್ಳಿ. ವರ್ತಮಾನದಲ್ಲಿ ಬದುಕಿ. ಪ್ರಸ್ತುತ ಬದುಕು ಹೇಗಿದೆ ಅದನ್ನು ಒಪ್ಪಿಕೊಂಡು ಬದುಕುವ ಕಲೆ ಗೊತ್ತಿರಲಿ. ಭೂತಕಾಲದಲ್ಲಿ ಘಟಿಸಿ ಹೋದದ್ದನ್ನು ಹೆಚ್ಚು ಯೋಚಿಸಬೇಡಿ. ಭವಿಷ್ಯದ ಬಗ್ಗೆ ಯೋಚನೆ ಇರಲಿ. ಇಂದಿನ ಬದುಕನ್ನು ಆನಂದಿಸಿ. ಶ್ರೀಕೃಷ್ಣನ ಈ ಮೂರು ಕಟು ಸತ್ಯದ ಸಂದೇಶಗಳು ನಿಮಗೆ ತಿಳಿದಿರಲಿ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀಕೃಷ್ಣ.